ಬೃಹತ್ ರೈತ ಸಮಾವೇಶ. ಈಗಾಗಲೇ ಸರ್ಕಾರ ಪಡೆಯಲಾಗಿರುವ ಬೆಳೆಗಾರರ ಪ್ಲೀಸ್ ಅರ್ಜಿಯನ್ನು ತುರ್ತು ವಿಲೇವಾರಿ ಮಾಡಿ ಬೆಳೆಗಾರರ ಸಂಕಷ್ಟಕ್ಕೆ ಹೊಂದಿಸಬೇಕೆಂದು ಒತ್ತಾಯಿಸಿ ನಡೆಸಲಾಗುತ್ತಿರುವ ರೈತರ ಬೃಹತ್ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರುವವರು ಅಕ್ಮಲ್, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru. ಬೃಹತ್ ರೈತ ಸಮಾವೇಶ. ಹತ್ತಾರು ವರ್ಷಗಳಿಂದ 20-40 ಅಳತೆಯ ನಿವೇಶನವನ್ನೇ ಹೊಂದಿರದ ಬಡ ಕುಟುಂಬಗಳಿಗೆ ಅರಣ್ಯ ಇಲಾಖೆಯ ಕಾಪಿಮುಷ್ಟಿಯಲ್ಲಿರುವ ಭೂಮಿಗಳನ್ನು ಬಿಡಿಸಿ ಆಶ್ರಯ ಬಡಾವಣೆಗಳನ್ನು ಮಾಡಿ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನಿವೇಶನ ನೀಡಬೇಕೆಂದು ಒತ್ತಾಯಿಸಿ ನಡೆಸುತ್ತಿರುವ ಬೃಹತ್ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರುವವರು ಈಶ್ವರ್, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru. ಬೃಹತ್ ರೈತ ಸಮಾವೇಶ. ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆಯ ಮಾರ್ಗದರ್ಶನದಂತೆ ಮಾಡದ ಸೆಕ್ಷನ್ 41 ರದ್ದುಪಡಿಸಬೇಕೆಂದು ಒತ್ತಾಯಿಸಿ ಮಾಡುತ್ತಿರುವ ಬೃಹತ್ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರುವವರು ಕಬ್ಬಿನಹಳ್ಳಿ ರಘು ಕೆ, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru. ಬೃಹತ್ ರೈತ ಸಮಾವೇಶ. ಪ್ರಾಣಿ ಹಾವಳಿಯನ್ನು ತಪ್ಪಿಸಿ ಬೆಳೆಗಾರರ, ರೈತರ, ಕೂಲಿಕಾರ್ಮಿಕರ, ಗ್ರಾಮಸ್ಥರ ಮತ್ತು ಜಾನುವಾರುಗಳ ಜೀವ ಉಳಿಸುವಂತೆ ಶಾಶ್ವತ ಪರಿಹಾರ ರೂಪಿಸಬೇಕೆಂದು ಒತ್ತಾಯಿಸಿ ನಡೆಸಲಾಗುತ್ತಿರುವ ಬೃಹತ್ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ಕೋರುವವರು ಕುಮಾರಸ್ವಾಮಿ, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru. ಬೃಹತ್ ರೈತ ಸಮಾವೇಶ. ಫಾರಂ 57ರಲ್ಲಿ ರೈತರು ಸಲ್ಲಿಸಿರುವ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅರ್ಹರಿಗೆ ಹಕ್ಕುಪತ್ರ ವಿತರಿಸುವಂತೆ ಒತ್ತಾಯಿಸಿ ನಡೆಸಲಾಗುತ್ತಿರುವ ರೈತರ ಬೃಹತ್ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರುವವರು ರವಿಕುಮಾರ್ ಬೆನಕ, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru.
ಬೃಹತ್ ರೈತ ಸಮಾವೇಶ. ಮೀಸಲು ಅರಣ್ಯಕ್ಕೆ ನಿಗದಿಗೊಳಿಸಲು ಬಫರ್ ಝೋನ್ ಅಂತರವನ್ನು 0 ಕಿಲೋಮೀಟರ್ಗೆ ನಿಗದಿಗೊಳಿಸಬೇಕೆಂದು ಒತ್ತಾಯಿಸಿ ನಡೆಸುತ್ತಿರುವ ಬೃಹತ್ ರೈತರ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರುವವರು ಸದಾಶಿವ, ಸದಸ್ಯರು, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ, chikkamagaluru.
ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಲವಾರು ರೀತಿಯ ಅರಣ್ಯ ಮತ್ತು ಕಂದಾಯ ಇಲಾಖೆ ಭೂಮಿಗಳ ಸಮಸ್ಯೆಗಳ ಬಗ್ಗೆ ಇತ್ಯರ್ಥಪಡಿಸಿಕೊಳ್ಳಲು ಹಾಗೂ ಹಲವಾರು ವರ್ಷದಿಂದ ಹಾಗೆ ಇತ್ಯರ್ಥಗೊಳ್ಳದೇ ಇರತಕ್ಕಂಥ ಸೆಕ್ಷನ್ 41ಗಳ ಅಂತಿಮವಾಗಿ ಸೆಕ್ಷನ್ 17 ಮಾಡೋ ಸಂದರ್ಭದಲ್ಲಿ ರೈತರ ಭೂಮಿಗಳನ್ನು ರಕ್ಷಿಸಿಕೊಳ್ಳಲು ಮತ್ತು ಕಾಡು ಪ್ರಾಣಿಗಳ ಹಾವಳಿಯಿಂದ ಜನ ತನ್ನ ಜೀವನವನ್ನು ಉಳಿಸಿಕೊಳ್ಳಲು ಮತ್ತು ತಾವು ಬೆಳೆದಂಥ ಬೆಳೆ ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಉಳಿಸಿಕೊಳ್ಳಲು ಇನ್ನೂ ಹಲವಾರು ರೀತಿಯ ಸಮಸ್ಯೆಗಳಿಂದ ರೈತರನ್ನು ರಕ್ಷಿಸಲು ಇದೇ ಮುಂಬರ್ತಕ್ಕಂಥ ಜೂನ್ 9ನೇ ತಾರೀಕು chikkamagaluru ಜಿಲ್ಲಾದ್ಯಂತ ಬೃಹತ್ ರೈತರ ಸಮಾವೇಶವನ್ನು chikkamagaluru ನಗರದಲ್ಲಿ ನಡೆಸಲಾಗ್ತಾ ಇದೆ. ಆ ಸಮಾವೇಶಕ್ಕೆ ಎಲ್ಲ ನಾಗರಿಕರು, ವರ್ತಕರು, ರೈತರು, ಬೆಳೆಗಾರರು, ಆಟೋ ಚಾಲಕರು, ಸಂಘ ಸಂಸ್ಥೆಗಳ ಮುಖಂಡರುಗಳು, ಜನಗಳು, ಜನಪ್ರತಿನಿಧಿಗಳು ಹಾಗೆ ಎಲ್ಲ ನಾಗರಿಕ ಬಾಂಧವರು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಕರೆ ಕೊಡ್ತಾ ಇದ್ದೇವೆ.
ಜೂನ್ 9ರಂದು ಚಿಕ್ಕಮಗಳೂರಿನಲ್ಲಿ ನಡೆಯಲಿರುವ ಬೃಹತ್ ರೈತ ಸಮಾವೇಶಕ್ಕೆ ಭಾರತೀಯ ಕಮ್ಯುನಿಸ್ಟ್ ಪಕ್ಷದಿಂದ ಬೆಂಬಲ ಇದೆ ಎಂದು ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಹೇಳಿದರು.
9/6/2025ನೇ ತಾರೀಕು ರೈತರು ಮತ್ತು ಬೆಳೆಗಾರರು ನಡೆಸುವಂಥ ಚಳುವಳಿಗೆ ಕಮ್ಯುನಿಸ್ಟ್ ಪಕ್ಷ ಸಂಪೂರ್ಣವಾಗಿ ಬೆಂಬಲ ಕೊಡ್ತದೆ. ಈಗಾಗಲೇ ಸರ್ಕಾರ ರೈತರಿಗೆ ಭೂಮಿ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡುವಂಥ ಬೆಳೆಗಾರರಿಗೆ ಭಾಳಷ್ಟು ಸರ್ಕಾರದ ಕಾನೂನುಗಳಲ್ಲಿ ನ್ಯೂನ್ಯತೆ ಇರೋದ್ರಿಂದ ಅವರಿಗೆ ಅನುಕೂಲ ಆಗ್ತಾ ಇಲ್ಲ ಬೆಳೆಗಾರರಿಗೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ನಮೂನೆ 57ರಲ್ಲಿ ಪಡೆದಿರುವ ಅರ್ಜಿಗಳಿಗೆ ಸಾಗುವಳಿ ಚೀಟಿ ನೀಡಬೇಕು. ಡೀಮ್ಡ್ ಫಾರೆಸ್ಟ್ ಪರಿಷ್ಕೃತ ಪಟ್ಟಿ ತಯಾರಿಸುವಾಗ ಗ್ರಾಮ ಪಂಚಾಯಿತಿ ಮೂಲಕ ಪ್ರಚಾರ ಪಡಿಸಿ ರೈತರ ಹಾಗೂ ಗ್ರಾಮಸ್ಥರ ಗಮನಕ್ಕೆ ತರಬೇಕು. ಸೆಕ್ಷನ್ 41 ಪ್ರಸ್ತಾವನೆಯಲ್ಲಿರುವ ಎಲ್ಲ ರೈತರ ಜಮೀನು, ಮನೆ, ಗ್ರಾಮ, ಶಾಲಾ ಕಾಲೇಜು, ಆಟದ ಮೈದಾನ, ಆಸ್ಪತ್ರೆ, ಸ್ಮಶಾನ, ಆಶ್ರಯ ನಿವೇಶನಕ್ಕೆ ಮತ್ತು ಇತರೆ ಅಭಿವೃದ್ಧಿ ಕೆಲಸಗಳಿಗೆ ಜಾಗ ಮೀಸಲಿಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಸುಮಾರು 50 ವರ್ಷಗಳ ಹಿಂದಿನ ಏನು ಕಾನೂನಿದೆ ಅದೇ ಕಾನೂನನ್ನು ಜಾರಿ ಮಾಡ್ತಾ ಇದ್ದಾರೆ. ಅಲ್ಲಿ ಕೇಳಿದರೆ ಅಧಿಕಾರಿಗಳು ಸರ್ಕಾರ ತೋರಿಸ್ತಾರೆ. ಸರ್ಕಾರ ಯಾವುದೇ ರೀತಿಯ ರೈತರ ಪರವಾಗಿರುವಂಥ ಕಾನೂನನ್ನು ತರಲಿಕ್ಕೆ ಪ್ರಯತ್ನ ಮಾಡಿಲ್ಲ. ಹಾಗಾಗಿ ಇದನ್ನು ಕಮ್ಯುನಿಸ್ಟ್ ಪಕ್ಷ ವಿರೋಧ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಕಮ್ಯುನಿಸ್ಟ್ ಪಕ್ಷ ಕೂಡ ಈ ಚಳುವಳಿಯನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡಿಸೋಕೆ ಮುಂದುವರಿಬೇಕು, ಹೋರಾಟ ಮಾಡ್ತೀವಿ ನಾವು ಅಂತ ಹೇಳಿ ಇವತ್ತಿನ ಈ ಪತ್ರಿಕಾ ಹೇಳಿ ಇದರಲ್ಲಿ ಹೇಳ್ತೀವಿ.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ chikkamagaluru ವತಿಯಿಂದ ತಾಲೂಕು ಪ್ರಥಮ ಮಹಿಳಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜೂನ್ 14ರಂದು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸೂರ್ಯ ಶ್ರೀನಿವಾಸ್ ತಿಳಿಸಿದರು.
ಅಲ್ಲ, ಗ್ರಂಥಾಲಯದಲ್ಲಿ ಇದ್ರು ಮೇಡಮ್ ಸಾಹಿತಿ ಅವರಿಗೆ ಪ್ರತಿಭಾ ನಂದಕುಮಾರ್ ಅಂತೇಳಿ 3 ಜನಕ್ಕೆ ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನ ಕೊಡ್ಮಾಡ್ತಾ ಇದ್ವಿ. ಅನಂತರ ಕನ್ನಡ ಸಿರಿ ಅಂತ ಹೇಳಿ ವಿವಿಧ ಸಾಧನೆಗೈದಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದಂತ ಸಾಧಕರನ್ನ ಗುರುತಿಸಿ ಕನ್ನಡ ಸಿರಿ ಎನ್ನುವಂತ ಪ್ರಶಸ್ತಿಯನ್ನು ಕೂಡ ಕೊಡ್ಮಾಡ್ತಾ ಇದ್ದೇವೆ. ಅನಂತರ ಅದೇ ಸಂದರ್ಭದಲ್ಲಿ SLC ಮತ್ತೆ PUC ನಲ್ಲಿ ಯಾರು 100ಕ್ಕೆ 100 PUCಯಲ್ಲಿ, SLCಯಲ್ಲಿ 125ಕ್ಕೆ 125 ಯಾರ ಅಂಕಗಳನ್ನ ಕನ್ನಡದಲ್ಲಿ ತೆಗೆದಿರ್ತಾರೆ ಅವರನ್ನ ಆ ಸಂದರ್ಭದಲ್ಲಿ ಗುರುತಿಸುವ ಕೆಲಸ ಮತ್ತೆ ಆ ಪ್ರತಿಭಾ ಪುರಸ್ಕಾರವನ್ನ ಆ ಸಂದರ್ಭದಲ್ಲಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ. ಹಾಗೇನೆ ಈ ಸಮ್ಮೇಳನ ಆಗ್ತಿದ್ದಾಗೇನೆ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಪ್ರತಿ ಸಮ್ಮೇಳನ ಆದ ಒಂದು 30 ಅಥವಾ 60 ದಿನದೊಳಗಡೆ ನಾವು ಲೆಕ್ಕಪತ್ರ ಮಂಡನೆಯನ್ನ ಮಾಡುವಂತ ವಿಚಾರ ಬಹಳ ಪ್ರಮುಖವಾದಂತ ವಿಷಯ. ಅದನ್ನ ಬಹುತೇಕ ಇಲ್ಲಿ ಈ ಸಮ್ಮೇಳನದಲ್ಲಿ ನಾವು ಬಹಳ ಬೇಗನೆ ಇನ್ನೂ ಬೇಗ ಮಾಡ್ಕೊಡ್ತೀವಿ. ಇದನ್ನ ಆ ಲೆಕ್ಕಪತ್ರನ ಮುಗಿಸ್ತೀವಿ. ಒಂದು 30 ದಿನ ಆದ್ರೆ ಸಾಕು ಅಲ್ವಾ ರೇಖಕ್ಕ? 30 ದಿನ. ಇದ್ರ ಮಧ್ಯೆ ಒಂದು ಸ್ವರ್ಣ ಸಂಚಿಕೆಯನ್ನ ತರಬೇಕು ಅಂತಿದೆ. ಈಗ ಅದು ನಿರ್ಧಾರ ಆಗುತ್ತೆ. ಈಗ ಮುಂದೆ ನನ್ನ ಪ್ರೆಸ್ ಮೀಟ್ ಮುಗಿತಿದ್ದಾಗನೇ ಒಂದು ಕೂತ್ಕೊಂಡು ಸ್ವರ್ಣ ಸಂಚಿಕೆಯನ್ನ ತರುವ ವಿಚಾರನ ಈಗ ಕ್ಲಿಯರ್ ಮಾಡ್ತೀವಿ. ಬಹುತೇಕ ಲೇಖನಗಳು ಬಂದಿದೆ, ಹೇಗ್ ಮಾಡ್ಬೇಕು ಅಂತೇಳಿ ಒಂದಿಷ್ಟು ಜಾಹೀರಾತು ಬೇಕಾಗಿದೆ, ಹಾಗಾಗಿ ನೋಡ್ತಾ ಇದ್ದೀವಿ. ಅದನ್ನ ನೋಡ್ಕೊಂಡು ಸ್ವರ್ಣ ಸಂಚಿಕೆನ ತರ್ತೀವಿ. ಅದಾದ ನಂತರ ಒಂದು 30 ದಿನಕ್ಕೆ ನಾವು ಲೆಕ್ಕಪತ್ರವನ್ನು ಕೂಡ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಸಿ ರಮೇಶ್ ಅವರು ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಪ್ರಯುಕ್ತ ಆಜಾದ್ಪುರ ವೃತ್ತದಿಂದ ಕುವೆಂಪು ಕಲಾಮಂದಿರದವರೆಗೆ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ.
ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಇಡೀ ರಾಜ್ಯದಲ್ಲಿ ನಾವು ಮಹಿಳಾ ಸಾಹಿತ್ಯ ಸಮ್ಮೇಳನ ನೋಡಿದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ನೋಡಿದ್ದೀವಿ. ಆದರೆ ತಾಲೂಕಿನಲ್ಲಿರುವಂತಹ ಮಹಿಳಾ ಸಾಹಿತಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿ ಬೆನ್ನು ತಟ್ಟುವಂತಹ ಕೆಲಸವನ್ನ ಮಾಡ್ತಿರೋದು ರಾಜ್ಯದಲ್ಲಿಯೇ ತಾಲೂಕು ಮಟ್ಟದ ಪ್ರಥಮ ಮಹಿಳಾ ಸಾಹಿತ್ಯ ಸಮ್ಮೇಳನ ನಡೆದಿರೋದು ಅದು ಚಿಕ್ಕಮಗಳೂರಿನಲ್ಲಿ. ಆ ಕಾರ್ಯಕ್ರಮದಲ್ಲಿ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡಿದಂತಹ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಒಂದು 3 ಜನಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಸಾಹಿತ್ಯ ಸಿರಿ ಅನ್ನುವಂತಹ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಏನು ಉದಯೋನ್ಮುಖ ಬರಹಗಾರರಿದ್ದಾರೆ ಅವರಿಗೆ ಕವಿಗೋಷ್ಠಿಯಲ್ಲಿ ಅನೇಕ ಜನರ ಹೆಸರು ಬಂದಿದೆ, ಕವನಗಳನ್ನ ರಚನೆ ಮಾಡುವಂಥವ್ರು, ಹಾಗೆ ಪುಸ್ತಕಗಳ ಬಿಡುಗಡೆ ಇದೆ. ಈ ಮೂಲಕವಾಗಿ ಸಾಹಿತ್ಯವನ್ನ ಒಂದು ಬರಹವನ್ನ ಮಾಡ್ತಿರುವಂತಹ ಮಹಿಳೆಯರನ್ನ ಗುರುತಿಸಿ ಅವರ ಅನುಭವಗಳನ್ನ ಸಾಹಿತ್ಯ ರೂಪದಲ್ಲಿ ತರುವಂತವರನ್ನ ಗುರುತಿಸುವುದರ ಮೂಲಕ ಇತರ ಮಹಿಳೆಯರಿಗೆ ತಮ್ಮ ಅನುಭವಗಳನ್ನ ಬರವಣಿಗೆ ರೂಪದಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರೋತ್ಸಾಹವನ್ನ ನೀಡುವಂತಹ ಈ ಕೆಲಸವನ್ನ ಈ ಸಾಹಿತ್ಯ ಸಮ್ಮೇಳನದ ಮೂಲಕ ಮಾಡುವಂತಹ ಉದ್ದೇಶವನ್ನ ಇಟ್ಕೊಂಡಿದ್ವಿ. ಈ ಸಮ್ಮೇಳನಕ್ಕೆ ಹೆಚ್ಚಿನ ಮಹಿಳೆಯರು ಆಗಮಿಸಬೇಕು ಅಂತ ಹೇಳಿ ತಮ್ಮ ಪತ್ರಿಕೆಗಳ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತೇನೆ. ಏಕೆಂದ್ರೆ ಎಲ್ರಿಗೂ ಮಹಿಳೆಯರಿಗೂ ಒಂದಲ್ಲ ಒಂದು ಒಳ್ಳೆಯ ಅನುಭವ ಆಗಿರುತ್ತೆ, ಕೆಟ್ಟ ಅನುಭವ ಆಗಿರುತ್ತೆ. ಆದ್ರೆ ಯಾರನ್ನು ಸಹ ಅದನ್ನ ಕಾರ್ಯರೂಪ ಅಥವಾ ಬರಹ ರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನ ಮಾಡಿರಲ್ಲ. ಆದ್ರೆ ಈ ರೀತಿ ಬರೆದ್ರೆ ನಮಗೂ, ಏಕೆಂದ್ರೆ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಪುಸ್ತಕಗಳ ಮಾರಾಟವನ್ನು ಇಟ್ಟಿರ್ತೀವಿ, ಮಹಿಳೆಯರ ಒಂದು ಸಾಹಿತಿಗಳ ಪರಿಚಯ ಆಗುತ್ತೆ. ಅವರ ಬರವಣಿಗೆಗಳನ್ನ ನೋಡುವುದರ ಮೂಲಕ ನಾನು ಯಾಕೆ ನನ್ನ ಅನುಭವನ ಬರಿಬಾರ್ದು ಅನ್ನುವಂತಹ ಒಂದು ಪ್ರೇರಣೆ ಈ ಕಾರ್ಯಕ್ರಮದಿಂದ ಸಿಗುತ್ತೆ ಅನ್ನುವಂತಹ ಮಹದಾಶೆಯನ್ನ ಇಟ್ಕೊಂಡಿದ್ವಿ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಹೆಚ್ಚು ಜನ ಮಹಿಳೆಯರು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್, ಕನ್ನಡ ಸಾಹಿತ್ಯ ಸಮ್ಮೇಳನ ಸ್ವಾಗತ ಸಮಿತಿ ಅಧ್ಯಕ್ಷರಾದ ರೇಖಾ ಹುಲಿಯಪ್ಪ ಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಅಧ್ಯಕ್ಷರಾದ ನಿರ್ಮಲಾ ಮಂಚೇಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್ ಉಪಸ್ಥಿತರಿದ್ದರು. ಹಲವಾರು ವರ್ಷಗಳಿಂದ ರೈತರು ಫಾರಂ ನಂಬರ್ 50, 53, 57ರ ಮೂಲಕ ಅರ್ಜಿ ಸಲ್ಲಿಸಿ ಭೂಮಿಗಾಗಿ ಕಾಯುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ಉಳುಮೆ ಮಾಡುತ್ತಿರುವಂತಹ ರೈತರನ್ನ ಅರಣ್ಯ ಪರಿಭಾವಿತ ಅರಣ್ಯಗಳ ಹೆಸರಿನಲ್ಲಿ ಸರ್ಕಾರ ರೈತರನ್ನ ಒಕ್ಕಲೆಬ್ಬಿಸುತ್ತಿದೆ. ಇದು ಸರಿಯಾದ ಕ್ರಮವಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಹೇಶ್ ಅವರು ತಿಳಿಸಿದರು.
ಹಲವಾರು ವರ್ಷಗಳಿಂದ ರೈತರು ಫಾರಂ ನಂಬರ್ 50, 53, 57 ಇದರ ಮುಖಾಂತರ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಸಲ್ಲಿಸಿ ಭೂಮಿಗಾಗಿ ಕಾಯ್ತಾ ಇದ್ದಾರೆ ಹಕ್ಕುಪತ್ರಕ್ಕೋಸ್ಕರ.
ಆದರೆ ಹಲವಾರು ವರ್ಷಗಳಿಂದ ಉಳುಮೆ ಮಾಡಿದಂಥ ರೈತರ ಭೂಮಿಯನ್ನು ಅರಣ್ಯ ಪರಿಭಾವಿತ ಮತ್ತು ಅರಣ್ಯಗಳ ಹೆಸರಲ್ಲಿ ಸರ್ಕಾರಗಳು ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾವೆ. ಏನು ಸಣ್ಣ ಹಿಡುವಳಿದಾರರನ್ನು 5 ಎಕರೆ ಒಳಗಡೆ ಇದ್ದಂಥ ರೈತರನ್ನ ಯಾವುದೇ ರೀತಿಯ ಒಂದು ನೋಟಿಸು ಕೂಡ ಕೊಡದೇನೆ, ಅವರಿಗೆ ತಿಳುವಳಿಕೆನೂ ಕೊಡದಂಗೆ ಒಕ್ಕಲೆಬ್ಬಿಸುವಂಥ ಒಂದು ಪರಿಪಾಠನ ಇದು ಮಾಡ್ತಾ ಇದ್ದಾರೆ. ಇದು ಅರಣ್ಯ ಇಲಾಖೆಯ ಒಂದು ಹುನ್ನಾರ. ಹಾಗೆ ಸೆಕ್ಷನ್ 4ರ ಪ್ರಕಾರ ಸೆಕ್ಷನ್ 4 ಹೆಸರಲ್ಲಿ ರೈತರಿಗೆ ಕೊಡ್ತಾ ಇರುವಂಥ ಕಿರುಕುಳವನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಈಗ ರೈತ ಸಂಘ ಒತ್ತಾಯಿಸ್ತಿದೆ. ಹಾಗೆ ಸ್ಮಶಾನ, ನಿವೇಶನ, ಶಾಲೆ, ಆಸ್ಪತ್ರೆ ಮತ್ತು ಇವು ಇಷ್ಟಕ್ಕೆ ಪ್ರತಿ ಜಾಗದಲ್ಲಿ ಜಮೀನನ್ನು ಕಾಯ್ದಿರಿಸಬೇಕು. 2-3 ಎಕರೆ 4 ಎಕರೆ ಜಮೀನನ್ನು ಸರ್ಕಾರಿ ಜಮೀನನ್ನು ಯಾರು ಉಳುಮೆ ಮಾಡ್ತಿದ್ದಾರೆ ರೈತರು, ಅವ್ರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದು. ಸದರಿ ಜಮೀನಿನ ಹಕ್ಕುಪತ್ರವನ್ನು ಸರ್ಕಾರ ಬಡ ರೈತರಿಗೆ ವಿತರಿಸಬೇಕು. ಅರಣ್ಯ ಪರಿಭಾವಿತ ಅರಣ್ಯ ಗೋಮಾಳ, ಸೊಪ್ಪಿನ ಬೆಟ್ಟ ಎಲ್ಲವನ್ನು ಜಂಟಿ ಸರ್ವೆ ಮೂಲಕ, ಈಗೇನು ಅರಣ್ಯ ಇಲಾಖೆಯವರು ಎಲ್ಲಿ ಮರಗಳು ಕಾಣ್ತಾವೆ ಅಲ್ಲೆಲ್ಲ ನಮ್ಮದು ಅರಣ್ಯ ಇಲಾಖೆ ಸೇರುತ್ತೆ, ಡ್ರೀಮ್ ಫಾರೆಸ್ಟ್ ಸೇರಿದೆ ಅಂತೇಳಿ ಎಲ್ಲೆಲ್ಲಿ ಒತ್ತುವರಿ ಮಾಡ್ಕೊತ ಇದ್ದಾರೋ ಆ ಜಾಗನೆಲ್ಲ ಜಂಟಿ ಸರ್ವೆ ಮಾಡಿಸಿ ರೈತರು ತುಂಬ ವರ್ಷಗಳಿಂದ ಬೇಸಾಯ ಪಡ್ಕೊಂಡು ಅವರ ಜೀವನಾಂಶಕ್ಕೆ ಮಾಡ್ಕೊಂಡು ಏನು ಮಾಡಿದ್ದಾರೆ ಅದನ್ನು ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದು. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಬಲವಾಗಿ ವಿರೋಧಿಸುತ್ತೆ. ಯಾವುದೇ ಕಾರಣಕ್ಕೂ ಬಡ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನೋದು ಮೊದಲನೇ ಕಂಡೀಷನ್ನು. ಹಾಗೆ ಈ ವಿಚಾರನ ಮುಂದಿಟ್ಕೊಂಡು 9ನೇ ತಾರೀಕು ನಡೀತಾ ಇರುವಂಥ ರೈತ ಸಮಾವೇಶಕ್ಕೆ ರೈತ ಸಂಘ ಕೂಡ ಬೆಂಬಲಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಕ್ಷನ್ 41 ಹೆಸರಿನಲ್ಲಿ ರೈತರಿಗೆ ಕೊಡುತ್ತಿರುವ ಕಿರುಕುಳ ನಿಲ್ಲಿಸಬೇಕು. ಸೂಕ್ತ ಕಾನೂನು ತಿದ್ದುಪಡಿ ಮಾಡಿ ಸ್ಮಶಾನ, ನಿವೇಶನ, ಶಾಲೆ, ಆಸ್ಪತ್ರೆ ಸೇರಿದಂತೆ ಪ್ರತಿ ಗ್ರಾಮದಲ್ಲಿ ಜಮೀನು ಮೀಸಲಿಡಬೇಕು. 2, 3, 4 ಎಕರೆ ಸರ್ಕಾರಿ ಜಮೀನು ಉಳುಮೆ ಮಾಡುತ್ತಿರುವ ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು. ಸದರಿ ಜಮೀನಿನ ಹಕ್ಕುಪತ್ರವನ್ನ ಸರ್ಕಾರ ಬಡ ರೈತರಿಗೆ ವಿತರಿಸಬೇಕು. ಅರಣ್ಯ ಪ್ರಭಾವಿತ ಅರಣ್ಯ, ಗೋಮಾಳ, ಸೊಪ್ಪಿನ ಬೆಟ್ಟ ಎಲ್ಲವನ್ನೂ ಜಂಟಿ ಸರ್ವೆ ಮೂಲಕ ಗುರುತಿಸಿ ಕಂದಾಯ ಭೂಮಿಯನ್ನ ಅರಣ್ಯದಿಂದ ವಿಂಗಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ್ಕಾರ ಪಾಸ್ ಮಾಡಿತು, ಗೌರ್ಮೆಂಟ್ ಆರ್ಡರ್ ಆಯಿತು. ಆದರೆ ಇಲ್ಲಿ ತನಕ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಇದು ರೈತರಿಗೆ ಮಾಡ್ತಕ್ಕಂತಹ ಅನ್ಯಾಯ ಅಲ್ವಾ? ಆ ಲೀಸ್ ಗ್ರಾಂಟ್ ಹಿಂದಿನ ಸರ್ಕಾರದಲ್ಲಿನೇ ಅದನ್ನೊಂದು ನಿರ್ಣಯನ ಪಾಸ್ ಮಾಡಿದೆ, GO ಆಗಿದೆ. ಆದರೆ ಇಲ್ಲಿ ತನಕ ಲೀಸ್ ಗ್ರಾಂಟ್ ಅನ್ನ ಹ್ಯಾಗ್ ಮಾಡಬೇಕು, ಏನ್ ಮಾಡಬೇಕು, ಯಾವಾಗಿಂದ ಪ್ರಾರಂಭಿಸಬೇಕು ಅಂತಕ್ಕಂಥ ಯಾವ ಅಂಶನೂ ಇಲ್ಲ. ಆದರೆ ಲೀಸ್ ಗ್ರಾಂಟ್ ಮಾಡುವಾಗ ಬಿಲೋ ಪಾವರ್ಟಿ ಲೈನ್ 4 ಎಕರೆ 38 ಗುಂಟೆ ಏನು ಬಡವರಿಗೆ ಮಂಜೂರಿ ಮಾಡಬೇಕು, ಆ ಜಮೀನನ್ನ ಹೊರತುಪಡಿಸಿ ಅದಕ್ಕಿಂತ ಹೆಚ್ಚಿಗೆ ಇರುವಂಥದಕ್ಕೆ ಲೀಸ್ ಗ್ರಾಂಟ್ ಮಾಡಿದ್ರೆ ಅಟ್ಲೀಸ್ಟ್ ಆ ಬಡ ಜೀವಿಗಳು ಉಳಿತವೆ, ಅವರ ಅಸ್ತಿತ್ವ ಉಳಿಯುತ್ತೆ, ಒಕ್ಕಲತನದ ಕಸುಬು ಅವರಿಗೆ ಸರಿ ಹೊಂದುತ್ತೆ. ಏಕಾಏಕಿ ಯಾವುದೂ ಇಲ್ಲ ಲೀಸ್ ಗ್ರಾಂಟ್ ಅಂದ್ರೆ 1 ಎಕರೆ ಇರೋದು ಲೀಸ್ ಗ್ರಾಂಟ್ ಮಾಡ್ಕೊಳ್ಳೋದು ಅಂದ್ರೆ ಏನರ್ಥ? ಅದು ಅದಕ್ಕೆ ಅಂತ ಒಂದು ಮಾರ್ಗಸೂಚಿಯನ್ನ ಬಡವರ ಬದುಕನ್ನು ಗಟ್ಟಿಗೊಳಿಸ್ತಾ ಹಾಗೆ ಹೆಚ್ಚು ಉಳುಮೆ ಮಾಡಿದಂಥ ಭೂಮಿಯವರೆಗೂ ಲೀಸ್ ಗ್ರಾಂಟ್ ಅನ್ನು ಕೊಡೋದ್ರ ಮೂಲಕ ಒಂದು ಅನುಕೂಲವನ್ನು ಕಲ್ಪಿಸೋದು ನ್ಯಾಯಸಮ್ಮತವಾದಂಥ ವಿಚಾರ ಅಂತಕ್ಕಂಥದ್ದು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಕ್ಕೊತ್ತಾಯ. ಸಮಾವೇಶ ನಡೀತಾ ಇದೆ. ಆ ಸಮಾವೇಶದಲ್ಲಿ ಚರ್ಚಿಸಿ ತದನಂತರ ಯಾವ ನಿರ್ಣಯಗಳನ್ನು ಸಮಾವೇಶದಲ್ಲಿ ಕೈಗೊಳ್ಳಲಾಗುತ್ತೆ ಅಂತಹ ರೈತ ಪರ ನಿರ್ಣಯಗಳಿಗೆ, ನಿಲುವುಗಳಿಗೆ ರೈತ ಸಂಘ ಪ್ರಬಲವಾಗಿ ನಾವು ಅವರಿಗೆ ಬೆಂಬಲಿಸ್ತೀವಿ ಅಂತಕ್ಕಂತಹ ಒಂದು ವಾಕ್ಯವನ್ನ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಾವು ಬಿತ್ತರಿಸ್ತಾ ಇದ್ದೀವಿ.
ಇಡೀ ಅವರ ಶ್ರಮ ಎಲ್ಲ ಆ ತೋಟದ ಮೇಲೆ ಹಾಕಿದ್ದಾರೆ. ಈಗ ಫಸಲು ಬರೋ ಸಮಯ, ಈ ಮರ ಗಿಡಗಳು ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಅವರು ಕುಲ್ಲ ಮಾಡಿಸ್ತೀವಿ ಅನ್ನತಕ್ಕಂಥದ್ದನ್ನು ಇಡೀ ಅವರಿಗೆ ಒತ್ತಾಯ ಮಾಡೋದ್ರಿಂದ ಅವರು ಜೀವ ಇಟ್ಕೊಳ್ಬೇಕು, ಕಳ್ಕೊಳ್ಬೇಕು ಅನ್ನತಕ್ಕಂಥ ಸ್ಥಿತಿಗೆ ಬಡವರಿದ್ದಾರೆ. ಆದ್ದರಿಂದ ದಯವಿಟ್ಟು ರೈತರ ಮೇಲೆ ಏನಾದರೂ ಮಾನವೀಯತೆ ಇದ್ದರೆ ಇಡೀ ಅದ್ರ ಬಗ್ಗೆ ಸಮೀಕ್ಷೆ ಮಾಡಿ ಅವರೆಲ್ಲರಿಗೂ ಸಮೇತ ರಕ್ಷಣೆ ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ಒತ್ತಾಯ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ವಕ್ತಾರರಾದ ಕೃಷ್ಣೇಗೌಡ, ಹರಿಣಾಕ್ಷಿ, ದಯಾನಂದ್, ಸುನಿಲ್ ಕುಮಾರ್ ಉಪಸ್ಥಿತರಿದ್ದರು. ಮೇ ತಿಂಗಳಲ್ಲಿ ಸುರಿದ ಧಾರಾಕಾರ ಮಳೆಗೆ chikkamagaluru ಜಿಲ್ಲೆಯಲ್ಲಿ ಅನೇಕ ರಸ್ತೆಗಳು ಹದಗೆಟ್ಟಿದ್ದು, ತಾಲೂಕಿನ ಚಂದ್ರದ್ರೋಣ ಪರ್ವತ ಶ್ರೇಣಿಯ ರಸ್ತೆ ಹಾನಿ ಪ್ರದೇಶಕ್ಕೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇದೇ ತರ ಮಾಡಕ್ಕಲ್ವ ಅಲ್ಲಿ ಹೇಳಿದ್ದು, ಇದೇ ತರ ಮಾಡ್ಬೋದು. ಕೆಳಗಡೆಯಿಂದ ಏನ್ರಿ, ಇದೇ ತರ ಕೆಳಗಡೆಯಿಂದ ತಗಂತಾರೆ, ಆವಾಗ ಅಗಲ ಆಗುತ್ತೆ. ಇದೇ ತರ ತಗಂತಾರೆ, ಕೆಳಗಡೆ ಫುಲ್ ಅಗಲ ಬೇಸ್ಮೆಂಟ್.
ಕವಿಕಲ್ಗಂಡಿ ಬಳಿ ಉಂಟಾಗಿದ್ದ ಭೂಕುಸಿತಕ್ಕೆ ತಡೆಗೋಡೆ ನಿರ್ಮಿಸುವ ಕಾರ್ಯ ಚಾಲ್ತಿಯಲ್ಲಿದ್ದು, ಇದನ್ನು ಕೂಡ ಪರಿಶೀಲನೆ ನಡೆಸಿದ ಸಚಿವರು ಬಳಿಕ ಅತ್ತಿಗುಂಡಿ ಹಾಗೂ ಮಹಲ್ ಬಳಿ ಉಂಟಾಗಿರುವ ರಸ್ತೆ ಹಾನಿಯನ್ನ ಪರಿಶೀಲನೆ ನಡೆಸಿದ್ದಾರೆ.
ಬಳಿಕ ಮಾತನಾಡಿದ ಅವರು, ಉತ್ತಮ ಗುಣಮಟ್ಟದಿಂದ ಕಾಮಗಾರಿಯನ್ನ ನಡೆಸಿ ಆದಷ್ಟು ಬೇಗ ಮುಗಿಸುವಂತೆ ಸೂಚನೆ ನೀಡಿದರು.
chikkamagaluru ಶಾಸಕರು ಕೂಡ ನಮ್ಮಲ್ಲಿ ಸಮಸ್ಯೆ ಬರಬೇಕು, ಖುದ್ದಾಗಿ ನೋಡ್ಬೇಕಂತ ಕೂಡ ಆ ಸಂದರ್ಭದಲ್ಲಿ ಅವರು ಹೇಳಿದ್ರು. ಸೊ ಅದಕ್ಕೆ ನಾನು ಹೇಳಿದೆ, ಬರ್ತೀವಿ ನೋಡಿ ನೋಡೋಣ ಏನೇನು ಅವಶ್ಯಕತೆ ಇದೆ, ನೋಡಿದ ಮ್ಯಾಗ ಡಿಸಿಷನ್ ತೊಗೊಳ್ಳೋ ಅಂತ ಹೇಳಿದ್ವಿ. ಇವತ್ತು ನಾವು ಖಾಸಗಿ ಕಾರ್ಯಕ್ರಮ ಇದ್ರೂ ಕೂಡ ಇದೇ ಸಂದರ್ಭದಲ್ಲಿ ಇದನ್ನು ಉಪಯೋಗ ಮಾಡಬೇಕು, ಶಾಸಕರ ರಸ್ತೆಗಳನ್ನ ನೋಡ್ಬೇಕಂತ ಬಂದಿದ್ದೀವಿ. ತೋರಿಸ್ತಾರೆ, ಇನ್ನು ಮಧ್ಯಾಹ್ನವರೆಗೆ ಸಾಯಂಕಾಲ ನೋಡ್ತೀವಿ. ಸೊ ಪ್ರಮುಖವಾಗಿ ಅವ್ರದ್ದು ಇದು ಆ ಕಡೆ ಥ್ರೂ ಆಗ್ಬೇಕು, ಯಾವುದೋ ಬಾಬಾ ಕೆಮ್ಮನಗುಂಡಿ ವಾಪಸ್ ಬರ್ತಾ ಇದಾರಂತೆ ಟೂರಿಸ್ಟು, ಆದ್ರೆ ಇದು ಒಂದೇ ಕಡೆ ಥ್ರೂ ಆಗ್ಬೇಕು ಅದು.
ಕೆಮ್ಮಣ್ಣಗುಂಡಿಗೆ, ಕೆಮ್ಮಣ್ಣಗುಂಡಿ ಮಾಲ್ಕದಿಂದ ಕೆಮ್ಮಣ್ಣಗುಂಡಿ
ಸೊ ಅದನ್ನ ನೋಡ್ಲಿಕ್ಕೆ ಹೋಗ್ತೀವಿ, ಅದು ಅವಶ್ಯ ಇದ್ರೆ ಕೂಡ ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅದನ್ನು ಜಿಲ್ಲೆಗೆ ಏನಾದರೂ ವಿಶೇಷ ಅನುದಾನ ಏನಾದ್ರು ಕೊಡ್ತೀರಾ ಸರ್?
ಕೊಡ್ತೀವಿ, ಕೊಡ್ಲಿಕ್ಕೆ ನೋಡ್ತಾ ಇದ್ದೀವಿ. ವಿಶೇಷ ಅನುದಾನ ಜರೂರ್ ಕೊಟ್ಟೆ ಕೊಡ್ತೀವಿ. ಅದು ಯಾವುದು ಕೊಡೋದ್ರಿಂದ ಜನಕ್ಕೆ, ಜಿಲ್ಲೆಗೆ, ತಾಲೂಕಿಗೆ ಅನುಕೂಲ ಆಯ್ತು ಅಂದ್ರೆ ಫಸ್ಟ್ ಪ್ರಿಯಾರಿಟಿಯಲ್ಲಿ ಕೊಡ್ತೀವಿ.
ಸರ್, ಇಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡ್ತಾರಾ ಸರ್?
ಎಲ್ಲಿಗೆ
ವಿಶ್ವಾಸ ಇಲ್ಲಿ ಮಹಲಿಂದ ಕೆಮ್ಮಣ್ಣಗುಂಡಿ ಒಳಗಡೆ.
ನೋಡೋಣ, ಅದನ್ನ ಚರ್ಚೆ ಮಾಡಿದ್ವಿ. ಈಗಾಗಲೇ ಮುಂಚೆ ರಸ್ತೆ ಇತ್ತು, ಅದ ರೋಡ್ ಇತ್ತು, ಆದ್ರೆ ಈಗ ಕೆಟ್ಟಿದೆ.
ಎಕ್ಸಿಸ್ಟಿಂಗ್ ರೋಡ್ ಇದೆ ಅಲ್ಲಿ 10 ವರ್ಷದಿಂದ.
ಸೊ ಈಗ ನೋಡೋಣ, ಅದು ಅವ್ರ ಜೊತೆ ಮಾತಾಡ್ತೀವಿ. ಸೊ ಇದ್ರ ರಸ್ತೆ ಮಾಡ್ಲಿಕ್ಕೆ ಫಾರೆಸ್ಟ್ ಏನು ತೊಂದರೆ ಇಲ್ಲ, ಅವ್ರು ಸಣ್ಣ ಮಾಡ್ಬೇಕಾದ್ರೆ ತೊಂದರೆ ಇದೆ. ಮಾಡದೆ ಒಂದೇ ಪರಿಹಾರ. ಈಗ ಮೊನ್ನೆ ಮೂಡಿಗೆರೆಯಲ್ಲಿ ನೋಡಿದ ಬೆಟ್ಟ ಏನಿದೆ ಅದನ್ನ ನಾವು ಕಾಂಕ್ರೀಟ್ ಮಾಡ್ತಾ ಇದ್ವಿ ಪೂರ್ತಿಯಾಗಿ.
ಅದೇ ಸರ್.
ನೀವು ಬಂದಿರಲ್ಲ, ನೀವೆಲ್ಲ ಜೊತೆ ಇದ್ರೆ ಮೇಡಮ್ ಅವ್ರು ತೋರಿಸಿದ್ದು ಒಂದು ಯಾವ್ದೋ ರಸ್ತೆಗೆ ಸ್ಕೂಲ್ಗೆ ಹೋಗಿದ್ರಲ್ಲ ಅಲ್ಲಿವರೆಗೆ, ಮೊನ್ನೆ ಹೋಗಿದ್ರಲ್ಲ ಮೂಡಿಗೆರೆ ಸಾರಗೋಡ
ಹ್ಞೂ ಸರ್, ಸಾರಗೋಡು, ಸಾರಗೋಡು, ಚೆಂಡಗೋಡು, ಸಾರಗೋಡು.
ಅಲ್ಲಿವರೆಗೆ ಒಂದು ಕಾಂಕ್ರೀಟ್ ಮಾಡ್ತೀವಿ. ಲೈವದಲ್ಲಿ ಇದೆ ಅದು, ಲಾಸ್ಟ್ ಟೈಮ್ ಶಾಸಕ ಕೇಳಿದ್ದಾರೆ. ನೋಡೋಣ, ಮುಂದಿನ ಮೀಟಿಂಗ್ನಲ್ಲಿ ಅದನ್ನ ಚೆಕ್ ಮಾಡ್ತೀವಿ ಏನಾಗಿದೆ ಅಂತ, ಬೇಗ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಶಾಸಕ HD ತಮ್ಮಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ವಡೇರ ಸ್ವಾಮೀಜಿಯವರು chikkamagaluru ನಗರದ ರತ್ನಗಿರಿ ರಸ್ತೆಯ ಶ್ರೀರಾಮ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದು, ಜೂನ್ 9ರಿಂದ 13ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೌಡ ಸಾರಸ್ವತ ಬ್ರಾಹ್ಮಣ ಸಂಘ ಹಿರಿಯ ಸದಸ್ಯ ವೆಂಕಟೇಶ್ ಪೈ ತಿಳಿಸಿದರು.
ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಪ್ರಥಮ ಬಾರಿಗೆ Chikkamagaluru ಇಗೆ ನಮ್ಮ ಸಮಾಜದ ಶ್ರೀರಾಮ ದೇವಸ್ಥಾನಕ್ಕೆ ತಾರೀಕು 9/6/2025 ಸೋಮವಾರ ಹುಬ್ಬಳ್ಳಿಯಿಂದ ಆಗಮಿಸಲಿದ್ದಾರೆ. ಇವರು 2017ಕ್ಕೆ ಈ ಮಠದ ಶಿಷ್ಯರಾಗಿ, ಪಟ್ಟ ಶಿಷ್ಯರಾಗಿ ಸನ್ಯಾಸ ಸ್ವೀಕರಿಸಿ 30/7/2021ಕ್ಕೆ ಮಠದ ಪೀಠಾರೋಹಣ, ಅಂದರೆ ಹಿಂದಿನ ಗುರುಗಳ ನಂತರ ಇವರು ಪೀಠಾರೋಹಣ ಮಾಡಿ ಪ್ರಥಮ ಬಾರಿಗೆ ಆಗಮಿಸ್ತಿದ್ದಾರೆ. ಇವರಿಗೆ ನಮ್ಮ ಸಮಾಜದಿಂದ ವೈಭವವಾಗಿ ಪ್ರಥಮ ಬಾರಿಗೆ ಆಗಮಿಸ್ತಿರೋದ್ರಿಂದ ನಾವು ಅವರಿಗೆ ಗೌರವಪೂರ್ವಕವಾಗಿ ಮೆರವಣಿಗೆಯೊಂದಿಗೆ ಕತ್ರಿಮಾರಮ್ಮ ದೇವಸ್ಥಾನದ ಸ್ಥಳದಿಂದ ನಮ್ಮ ದೇವಸ್ಥಾನ, ಅಂದರೆ ಹನುಮಂತಪ್ಪ ವೃತ್ತ ದಾಟಿ ಕತ್ತಿಗಿರಿ ರಸ್ತೆಯಲ್ಲಿರುವ ನಮ್ಮ ದೇವಸ್ಥಾನದವರೆಗೆ ವಿವಿಧ ವಾದ್ಯ ಹಾಗೂ ಭಜಂತ್ರಿಗಳಿಂದ ಹಾಗೂ ವೇದಘೋಷಗಳು, ಪೂರ್ಣ ಕುಂಭ ಸ್ವಾಗತ ಎಲ್ಲ ಒಂದು ವೈವಿಧ್ಯಮಯವಾಗಿ ಮಾಡಬೇಕು ಅಂತ ಸಮಾಜದ ಎಲ್ಲರೂ ಹಾಗೂ ಹಿತೈಷಿಗಳು ಈ ಬಗ್ಗೆ ತೀರ್ಮಾನಗೊಳ್ಳುವುದಲ್ಲ, ಈ ಬಗ್ಗೆ ಕಾರ್ಯತತ್ಪರರಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ತಯಾರಾಗಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ 9ರಂದು ಬೆಳಗ್ಗೆ 6 ಗಂಟೆಗೆ ಶ್ರೀಗಳನ್ನ ನಗರದ ಕತ್ರಿ ಮಾರಮ್ಮ ದೇವಾಲಯದಿಂದ ಪೂರ್ಣಕುಂಭ ಸ್ವಾಗತದೊಂದಿಗೆ ಕಾರ್ಯಕ್ರಮಕ್ಕೆ ಕರೆತರಲಾಗುತ್ತಿದೆ. ನಂತರ ಶ್ರೀಗಳಿಂದ ಆಶೀರ್ವಚನ ನಡೆಯಲಿದೆ ಎಂದರು.
ಈ ಪ್ರಸ್ತುತ ಪೀಠಾರೋಹಣ ಆಗಿರ್ತಕ್ಕಂಥ ಗುರುವರ್ಯರು ಇಂಜಿನಿಯರಿಂಗ್ ಪದವಿ ಪಡೆದಿದ್ದು, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಕಳಕಳಿ, ಧಾರ್ಮಿಕ ವಿಧಿವಿಧಾನ ಹಾಗೂ ಸಂಸ್ಕಾರದ ಬಗ್ಗೆ ತಿಳುವಳಿಕೆ ನೀಡುವ ಪ್ರವಚನಗಳನ್ನು ನೀಡುವುದು ಹಾಗೂ ಬೇರೆ ಬೇರೆ ಊರಿನ ಎಲ್ಲ ದೇವಸ್ಥಾನಗಳಿಗೆ ಅಥವಾ ಸಮಾಜದ ಮಂದಿರಗಳಿಗೆ ಭೇಟಿ ನೀಡಿ ಅವರು ಕಾರ್ಯತತ್ಪರರಾದರು. ಈ ಗೋಕರ್ಣ ಮಠ 550 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇದ್ದು, ಈ ವರ್ಷ ಮುಂದಿನ ವರ್ಷ ಅದು 550ನೇ ವರ್ಷದ ವಿಶೇಷ ಕಾರ್ಯಕ್ರಮ ಮಾಡುವ ಪೂರ್ವಭಾವಿಯಾಗಿ ಅವರು ಎಲ್ಲ ಕಡೆ ಸಂಚಾರ ಮಾಡ್ತಾ ಇದ್ದಾರೆ. 550 ವರ್ಷಗಳ ಆಗಿದ್ದಕ್ಕೆ 550 ಕೋಟಿ ಶ್ರೀರಾಮನಾಮ ಜಪವನ್ನು ಪೂರ್ಣಗೊಳಿಸಬೇಕು ಅಂತ ಸಮಾಜದ ಎಲ್ಲ ವರ್ಗಗಳಿಂದ ಎಲ್ಲರಿಂದಲೂ ಪ್ರತಿ ಊರಿನಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಈ ಬಗ್ಗೆ ಕಾರ್ಯತತ್ಪರರಾಗಿ ಇದನ್ನು ನೆರವೇರಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮವನ್ನು ವಿವಿಧ ಧಾರ್ಮಿಕ ವಿಧಿಗಳಿಂದ ನಡೆಸಬೇಕು ಅಂತ ತೀರ್ಮಾನಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಸುಭಾಷ್ ಭಟ್, ಕಾರ್ಯದರ್ಶಿ ವಿಷ್ಣುಮೂರ್ತಿ, ಅನಂತ್ ಕಾಮತ್ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.